ಹಾಗೂ ಕೊಪ್ಪಳ ಜಿಲ್ಲಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಹಯೋಗದೊಂದಿಗೆ ನಾವು ಕುಷ್ಟಗಿ ತಾಲೂಕಿನ ದೋಟ್ಯಾಳ ಗ್ರಾಮದಲ್ಲಿ ನಮ್ಮ ಒಂದು ಸಂಘದ ವತಿಯಿಂದ ನಾವು ಪ್ರತಿ ವರ್ಷ ಒಂದೊಂದು ಗ್ರಾಮದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ಪ್ರಕಾರ ಈ ಒಂದು ದೋಟ್ಯಾಳ ಗ್ರಾಮದಲ್ಲಿ ಪ್ರತಿಭಾನ್ವಿತ ಮಕ್ಕಳಿಗೆ ಪುರಸ್ಕಾರ ಹಾಗೂ ಸಮಾಜದಲ್ಲಿ ಒಳ್ಳೆಯ ಸೇವೆ ಸಲ್ಲಿಸಿದಂಥ ಗಣ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಸಿಕೊಂಡು ಬಂದೇವೆ. ಪ್ರತಿ ವರ್ಷ ಒಂದೊಂದು ಗ್ರಾಮದಲ್ಲಿ ಇದು ಏನಾಗುತ್ತೆ, ಬದಲಾವಣೆ ಆಗುತ್ತೆ. ಈ ಮುಖ್ಯವಾಗಿ ನಾವಿಲ್ಲಿ ಈ ಕಾರ್ಯಕ್ರಮದ ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳು, ಹಂಪಿ ಪೀಠ, ಇವರು ಏನಾಗುತ್ತೆ ನಮ್ಮ ಮುಖ್ಯ ಜಗದ್ಗುರುಗಳು ಆಗಮಿಸಿರ್ತಾರೆ. ಅವರ ಒಂದು ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಅದರಂತೆ ನಮ್ಮ ರಾಜ್ಯ ದೇವಾಂಗ ಸಂಘದ ಅಧ್ಯಕ್ಷರಾದ ಶ್ರೀಯುತ ರವೀಂದ್ರ ಕಲಬುರ್ಗಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅಲ್ಲದೆ ವಿವಿಧ ಸ್ವಾಮೀಜಿಯವರು, ನಮ್ಮ ದೇವಾಂಗ ಮಠದ ಸ್ವಾಮೀಜಿಯವರು ಭಾಗ್ಯನಗರ, ಕಿನ್ನಾಳು, ಗಂಗಾವತಿ ಹಾಗೂ ದೋಟಾಳಿಂದ ನಮ್ಮ ದೇವಾಂಗ ಸಮಾಜದ ಗುರುಗಳು ಅವರ ಒಂದು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ನಡೀತಿದೆ. ಉದ್ಘಾಟಕರಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು ಆಗಮಿಸ್ತಾ ಇದ್ದಾರೆ. ಅದರಂತೆ ಘನ ಉಪಸ್ಥಿತಿ ಶ್ರೀ ರಾಜಶೇಖರ ಹಿಟ್ನಾಳ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ನಮ್ಮ ಕುಷ್ಟಗಿ ತಾಲೂಕಿನ ಮಾಜಿ ಶಾಸಕರಾದ ಶ್ರೀ ಅಮರೇಗೌಡ ಬಯ್ಯಾಪುರವರು, ಶ್ರೀ ಶರಣಪ್ಪ ವಕೀಲರು, ಹಸನ್ ಸಾಬ್ ದೋಟ್ಯಾಳ್ ಅವರು ಹಾಗೂ ಈಗ ಹಾಲಿ ಇರ್ತಕ್ಕಂಥ MLA ಅವರದ ಶಾಸಕರಾದಂಥ ಶ್ರೀ ದೊಡ್ಡನಗೌಡ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅಲ್ಲದೆ ನಮ್ಮ ಈ ಕೊಪ್ಪಳ ಜಿಲ್ಲೆಯ ಕೊಪ್ಪಳ, ಭಾಗ್ಯನಗರ, ಅಳವಂಡಿ, ಗಂಗಾವತಿ, ಕಾರಟಗಿ, ಕನಕಗಿರಿ, ತಾವರಗೇರ, ದೋಟ್ಯಾಳ, ಕುಷ್ಟಗಿ, ಹನುಮಸಾಗರ ಹೀಗೆ ವಿವಿಧ ಗ್ರಾಮ ನಮ್ಮಲ್ಲಿರ್ತಕ್ಕಂಥ ನಾವು ಅಲ್ಪಸಂಖ್ಯಾತರಾದರೂ ಕೂಡ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ನಮ್ಮ ಗುರು ಹಿರಿಯರೆಲ್ಲರೂ ಪಣ ತೊಟ್ಟಿದ್ದಾರೆ. ಆ ರೀತಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ದೇವಾಂಗ ಸಮಾಜದ ಅಲ್ಲಿ ಹುಟ್ಟಿದ ಮಕ್ಕಳು ಒಂದು ಒಳ್ಳೆಯ ಪ್ರತಿಭಾನ್ವಿತೆ ಪಡೆದುಕೊಂಡು ಆ ಮಕ್ಕಳ ಒಂದು ಜೀರ್ಣೋದ್ಧಾರಕ್ಕಾಗಿ ಅಥವಾ ಅವ್ರಿಗೊಂದು ಪ್ರತಿಭೆಯನ್ನು ನಾವು ಪುರಸ್ಕರಿಸಲು, ಜನರಿಗೆ ಅವರೊಂದು ಪ್ರಮೋಟ್ ಮಾಡಲು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸುಮಾರು ನಾವು ಇಲ್ಲಿ ಏನು ಮಾಡ್ತೇವೆ, SLC 10 ಮಕ್ಕಳಿಗೆ ಮತ್ತು PUCಯಿಂದ 15 ಮಕ್ಕಳಿಗೆ ಹಾಗೂ ಡಿಗ್ರಿ 10 ಮಕ್ಕಳಿಗೆ, ಒಟ್ಟು 35 ಮಕ್ಕಳಿಗೆ ನಾವು ಇಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಸಮಾಜದಲ್ಲಿ ಗಣ್ಯರು ಏನು ಸೇವೆ ಸಲ್ಲಿಸ್ತಾರೆ ವಿವಿಧ ಇದರಲ್ಲಿ, ಅಂದ್ರೆ ಅವರು ಡಾಕ್ಟರೇಟ್ ಪದವಿ ಪಡೆದಿರ್ಬೋದು, ಡಾಕ್ಟರೇಟ್ ಓದಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಮತ್ತು ವಿವಿಧ ನಾವೇ ಅವ್ರನ್ನ ಇಲ್ಲಿ ಸನ್ಮಾನ ಮಾಡಿಕೊಂಡು ಅವರ ಒಂದು ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಸಲ್ಲಿಸ ನಾವು ಸಮಾಜದ ಗುರುಗಳಿಂದ ನಾವು ಆರೈಕೆ ಮಾಡ್ತಾ ಇದ್ದೇವೆ. ಬನಶಂಕರಿ ದೇವಿಯ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದಾರೆ. ಇಲ್ಲಿ ಅವ್ರನ್ನು ಕೂಡ ನಾವೇನು ಮಾಡ್ತೇವೆ, ಇದರೊಂದಿಗೆ ಅವ್ರನ್ನು ಸನ್ಮಾನ ಮಾಡ್ತಾ ಇದ್ದೇವೆ. ಆ ನಂತರ ನಮ್ಮ ಹಿರಿಯರಾದ ನಮ್ಮ ಪ್ರಹ್ಲಾದ್ ಗೌಡರು, ನಮ್ಮ ಏನ ಗೌರವ ಅಧ್ಯಕ್ಷದಲ್ಲ, ಇವರು ಕಳೆದ ವರ್ಷ ನಮ್ಮ ರಾಜ್ಯ ದೇವಾಂಗ ಸಂಘದಿಂದ ದೇವಾಂಗ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ವಿಶೇಷವಾದ ನಮಗೊಂದು ಹೆಮ್ಮೆಯ ವಿಷಯ. ನಿಜವಾಗಿ ನಮ್ಮ ಸೇವೆ, ನಮ್ಮ ಸಮಾಜಕ್ಕೆ ಅವರು ಸೇವೆ ಸಲ್ಲಿಸಿ ನೋಡಪ್ಪ ಅಂತಂದ್ರೆ ನಮ್ಮ ದೇವಾಂಗ ಸಮಾಜದ ಭೀಷ್ಮರಂದೇ ಅವ್ರನ್ನ ನಾವು ಕರಿತೇವೆ. ಯಾಕಂದ್ರೆ ಅವ್ರ ಸಂಘ ಹುಟ್ಟು ಹಾಕಿದ್ದ ಅವ್ರು ಈ ಸುಮಾರು 35-40 ವರ್ಷದಿಂದ ಹುಟ್ಟು ಹಾಕತ್ ಬಂದಾರ. ಇನ್ನು ಬೆಳವಣಿಗೆಯಲ್ಲಿ ಇದೇ ರೀತಿಯ ಒಂದು ಸಹಕಾರ ಮಾಡ್ತಾರೆ. ನಿಜವಾಗಿ ಅವರ ಒಂದು ಸೇವೆಯನ್ನು ನಾವು ನೆನೆಸ್ತಾ ಇದ್ದೇವೆ. ಅದರಂತೆ ನಮ್ಮ ಸಹೋದ್ಯೋಗಿಗಳಾದ ನಾನಪ್ಪ ಕೊಳ್ಳೆಯವರಾಗಲಿ, ಚಂದ್ರಕಾಂತ್ ಬೆಟಗೇರಿ ಅವರಾಗಲಿ, ಅದು ಇನ್ನೊಂದು ನಮ್ಮ ಶಿವಶಂಕರ್ ಕರಡಿಕಲ್ ಅವರಾಗಲಿ, ಅಥವಾ ನಮ್ಮ ಶಿವಾನಂದ ತಿಮ್ಮಾಪುರ ಆಗಲಿ, ನಮ್ಮ ಪ್ರಹ್ಲಾದ್ ಅಗಡೆ ಅವರಾಗಲಿ, ಹೀಗೆ ಹಲವಾರು ಗಣ್ಯರು ನಮ್ಮ ಸಂಘಕ್ಕೆ ಒಳ್ಳೆ ರೀತಿಯಿಂದ ಸೇವೆಯನ್ನು ಸಲ್ಲಿಸ್ತಾರ, ಸಹಕಾರ ಕೊಡ್ತಾರ. ಈ ರೀತಿ ನಮ್ಮ ದೇವಾಂಗ ಒಂದು ಸಮಾಜದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ದೇವಾಂಗ ಸಂಘ ಒಂದು ಒಳ್ಳೆ ರೀತಿಯಿಂದ ಬೆಳೆದು ನಮ್ಮ ರಾಜ್ಯ ಮಟ್ಟದ ಒಳ್ಳೆ ಹೆಸರು ತರಲಿ ಅಂತೇಳಿ ನಮ್ಮೆಲ್ಲರ ಆಶಯ. ಅದೇ ರೀತಿ ಕಳೆದ ಸಾರಿ ದೇವಾಂಗ ಸಮಾಜದ ಒಂದು ಸಮೀಕ್ಷೆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡೇವೆ. ಈಗ ಎಲ್ಲ ಗ್ರಾಮದಲ್ಲಿ ನಮ್ಮಲ್ಲಿರ್ತಕ್ಕಂಥ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು 34 ಗ್ರಾಮಗಳಲ್ಲಿ ನಮ್ಮ ದೇವಾಂಗ ಜನ ಅದಾವ. ಅವ್ರು ಒಂದೇ ಮನೆ ಇರ್ಬೋದು, ಎರಡ ಮನೆ ಇರ್ಬೋದು, 100 ಮನೆ ಇರ್ಬೋದು, 200 ಮನೆ ಇರ್ಬೋದು, ಒಟ್ಟು ಕೊಪ್ಪಳ ಜಿಲ್ಲೆಯಲ್ಲಿ 34 ಗ್ರಾಮಗಳಲ್ಲಿ ನಮ್ಮ ದೇವಾಂಗ ಸಮಾಜದ ಜನರಿದ್ದಾರೆ. ಅವರೆಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಈಡೇರ್ತಾ ಇದೆ. ನಾವು ಮುಂದಿನ ಜನ್ಮ ಸಮಾಜದಲ್ಲಿ ನಾವು ಅಲ್ಪಸಂಖ್ಯಾತರು ದೇವಾಂಗದ ಗೊತ್ತೇ ಇದ್ದಿದ್ದಿಲ್ಲ. ಇತ್ತೀಚೆಗೆ 2 ವರ್ಷದಿಂದ ಒಂದು ಸಂಘದ ನಮ್ಮ ಹಿರಿಯರು ಕೂಡಿ ಏನು ಸಂಘ ರಚನೆ ಮಾಡೋರು. ತಾಲೂಕು ದೇವಾಂಗ ಸಂಘ ಕೊಪ್ಪಳ, ತಾಲೂಕು ದೇವಾಂಗ ಸಂಘ ಕುಷ್ಟಗಿ, ತಾಲೂಕು ದೇವಾಂಗ ಸಂಘ ಗಂಗಾವತಿ ಹಾಗೂ ಜಿಲ್ಲಾ ನೌಕರರ ಸಂಘ ಕೊಪ್ಪಳ, ಜಿಲ್ಲಾ ನೌಕರರ ಸಂಘ.